ಜೆಡಿಎಸ್ ಗ್ರಾಮ ಪಂಚಾಯಿತಿಗಳಿಗೆ ಅನ್ಯಾಯ ವಸತಿ ಸೌಲಭ್ಯ ಹಂಚಿಕೆಯಲ್ಲಿ ಸಚಿವರ ತಾರತಮ್ಯ ಜನನಾಯಕನಾದವನು ಸಮಾನತೆಯ ಆಳ್ವಿಕೆ ನೀಡಬೇಕು ಜೆಕೆ ಕೃಷ್ಣಾರೆಡ್ಡಿ ಸರ್ಕಾರದಿಂದ ವಸತಿ ಯೋಜನೆಯಡಿ ತಾಲೂಕಿಗೆ ಮಂಜೂರು ಆಗಿರುವ ವಸತಿ ಸೌಲಭ್ಯಗಳನ್ನು ತಾಲ್ಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳಿಗೆ ಹಂಚಿಕೆ ಮಾಡುವಲ್ಲಿ ಸಚಿವರು ತಾರತಮ್ಯವೆಸಗಿದ್ದಾರೆಂದು ಮಾಜಿ ಶಾಸಕ್ ಜೆಕೆ ಕೃಷ್ಣಾರೆಡ್ಡಿ ಆರೋಪಿಸಿದರು ನಗರ ಹೊರವಲಯದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರರ ರಿಂದ ಸಾಲಿನ ಬಸವ ವಸತಿ ಯೋಜನೆಯಡಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ ಹೆಚ್ಚುವರಿಯಾಗಿ ಒಂದು ಸಾವಿರ ಮನೆಗಳು ಮಂಜೂರು ಮಾಡಿಸಿರುವ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ರವರೆಗೆ ಅಭಿನಂದನೆ ತಿಳಿಸಿದ ಅವರು ಮಂಜೂರು ಆಗಿರುವ ಮನೆಗಳಲ್ಲಿ ಕೇವಲ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರು ಇರುವ ಗ್ರಾಮ ಪಂಚಾಯಿತಿಗಳಿಗೆ ಮಾತ್ರ ಹಂಚಿಕೆ ಮಾಡಿ ಜೆಡಿಎಸ್ ಬೆಂಬಲಿತ ಗ್ರಾಮ ಪಂಚಾಯಿತಿಗಳಿಗೆ ವಂಚನೆ ಮಾಡಿರುವುದು ಸಚಿವರ ದ್ವೇಷದ ರಾಜಕಾರಣಕ್ಕೆ ಸಾಕ್ಷಿ ಎಂದರು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಿದ್ದು ಈ ಪೈಕಿ ಬಸವ ಮತ್ತು ಅಂಬೇಡ್ಕರ್ ವಸತೋ ಯೋಜನೆಯಡಿ ಹೆಚ್ಚುವರಿಯಾಗಿ ಮಂಜೂರು ಆಗಿರುವ ಮನೆಗಳನ್ನು ಕೇವಲ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳಿಗೆ ಹಂಚಿಕೆ ಮಾಡಿ ಉಳಿದ ಒಂಬತ್ತು ಗ್ರಾಮ ಪಂಚಾಯಿತಿಗಳನ್ನು ಕಡೆಗಣಿಸಿರುವುದು ನಿಮ್ಗಣತೆಗೆ ಶೋಭೆ ತರುವುದಲ್ಲ ಎಂದರು ಒಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ ವಸತಿ ಯೋಜನೆಯ ಮನೆಗಳನ್ನು ಹಂಚಿಕೆ ಮಾಡದೆ ಕೈಬಿಟ್ಟಿದ್ದೀರಲ್ಲ ಅಗ್ರಾಮ ಪಂಚಾಯಿತಿಗಳಲ್ಲಿ ನಿಮಗೆ ಮತ ಹಾಕಿದ ಜನರಿಲ್ವಾ ನಿಮ್ಮ ಮುಖಂಡರೂ ಇಲ್ವಾ ಇದು ನಿಮಗೆ ಲಾಯಕ್ಕ ಈ ರೀತಿ ತಾರತಮ್ಯ ಮಾಡುವುದು ನಿಮಗೆ ಲಾಯಕ್ಕಲ್ಲ ಎಂದು ಗುಡುಗಿದರು ನಿಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಸಂವಿಧಾನವನ್ನು ಕೈಯಲ್ಲಿಟ್ಟು ಸಮಾನತೆಗಾಗಿ ಹೋರಾಟ ಮಾಡಬೇಕು ಸಮಾನತೆ ಬೇಕು ಎಂದು ಹೇಳುತ್ತಾರೆ ನಿಮ್ಮ ನಾಯಕ ನಿಮಗೆ ಇದೇನ ಹೇಳಿಕೊಟ್ಟಿದ್ದು ಎಂದು ಗುಡುಗಿದರು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಜನಾಂಗ ಪಂಗಡದವರು ಯಾರು ಇಲ್ಲ ಅಥವಾ ಹಿಂದುಳಿದ ವರ್ಗಗಳು ಯಾರು ಇಲ್ಲ ಅಥವಾ ಸಾಮಾನ್ಯ ಜನರು ಬಡತನ ಇಲ್ಲ ಮಾಡಿದರಾ ಜಿಲ್ಲಾಡಳಿತ ಏನಾದರೂ ಈ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಮನೆ ತಗೊಳ್ಳುವಂಥವರು ಯಾರೂ ಫಲಾನುಭವಿಗಳಿಲ್ಲ ಅಂತ ಏನಾದರೂ ಜಿಲ್ಲಾಡಳಿತ ಡಿಕ್ಲೇರ್ ಮಾಡಿದ್ಯಾ ಒಂದು ನಾನು ಇವತ್ತು ಒಂಬತ್ತು ಗ್ರಾಮ ನೀವು ನೀವೇನು ಕೈ ಬಿಟ್ಟಿದಿರ ಆ ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವರು ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ ಅಥವಾ ಜ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ಬಡತನದಲ್ಲಿ ಬಡತನದಲ್ಲಿರ್ತಕ್ಕಂಥವರು ಆ ಫಲಾನುಭವಿಗಳನ್ನು ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಇಲ್ವಾ ಆದರೆ ಈ ರೀತಿ ನೀವು ಅನ್ಯಾಯ ಮಾಡ್ತಕ್ಕಂಥದ್ದು ಒಂಬತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದು ನಿಮಗೆ ಶೋಭೆ ತರುತ್ತಾ ದಯಮಾಡಿ ಈಗಲೂ ಕೂಡ ನಾನು ಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ ನೀವು ಈ ಸಾವಿರ ಮನೆಗಳನ್ನು ನಿಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ನೀವು ಹಂಚಿಕೆ ಮಾಡುವಂಥದ್ದನ್ನು ಮಾಡಿ ಇವತ್ತು ನೀವು ನಿಮ್ಮ ನಾಯಕರು ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಗ್ರಂಥವನ್ನು ಹಿಡ್ಕೊಂಡು ಕೈಯಲ್ಲಿ ಸಮಾನತೆ ಬಗ್ಗೆ ಮಾತನಾಡ್ತಾರೆ ನಿರ್ವಹಣೆ ಮಾಡಬೇಕು ಅಂತ ಮಾಡ್ತಾರೆ ಆದರೆ ನಿಮ್ಮ ನಾಯಕರು ಇದೇನಾಗಿ ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ನಾಯಕರು ಇದೇನ ಹೇಳ್ಬಿಟ್ಟಿರ್ತಕ್ಕಂಥದ್ದು ನಾನು ಮೊನ್ನೆ ಕೂಡ ಸಭೆಯಲ್ಲಿ ಹೇಳಿದ್ದೇನೆ ನೀವು ಮಂತ್ರಿಗಳು ಅಂತ ಹೇಳಿದ್ಮೇಲೆ ನಿಮ್ಮ ಮೇಲೆ ನಮ್ಮ ತಾಲೂಕು ಜಿಲ್ಲೆ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಪಾರವಾದಂಥ ಒಂದು ಕಳಕಳಿಯನ್ನು ಇಟ್ಕೊಂಡಿರ್ತಾರೆ ನಿಮ್ಮ ಮೇಲೆ ವಿಶೇಷವಾಗಿ ಒಂದು ಅಪಾರವಾದಂಥ ಒಂದು ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ ಆದರೆ ಮಂತ್ರಿಗಳು ಈ ರೀತಿ ತಾರತಮ್ಯ ಮಾಡಿದ್ರೆ ನೀವು ಮಂತ್ರಿಗಳು ಹೇಗಿರಬೇಕು ಅಂತ ಹೇಳಿದ್ರೆ ನೀವು ಪ ಮಾದರಿಯಾಗಿರಬೇಕು ಆದರ್ಶವಾಗಿರ್ಬೇಕು ಆದ್ರೆ ನಿಮ್ಮನ್ನ ನಂಬಿಕೊಂಡಿರ್ತಕ್ಕಂಥ ಅನೇಕ ಕ್ಷೇತ್ರದ ಶಾಸಕರುಗಳು ಕೂಡ ನಿಮ್ಮನ್ನ ಫಾಲೋ ಮಾಡತಕ್ಕಂಥವ್ರು ಇರ್ತಾರೆ ಆದ್ರೆ ನೀವು ಈ ರೀತಿ ತಾರತಮ್ಯ ಮಾಡಿದ್ರೆ ಈಗ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಶಾಸಕರು ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥವ್ರು ಇರ್ತಾರೆ ಆದ್ರೆ ಚಿಂತಾಮಣಿ ಕ್ಷೇತ್ರದ ಶಾಸಕರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಏನು ಈ ಕೆಲಸವನ್ನು ಮಾಡಿದ್ದಾರೆ ಇದನ್ನ ನೋಡಿ ಫಾಲೋ ಮಾಡಬೇಕಾ ದಯಮಾಡಿ ಮಂತ್ರಿಗಳು ಇದನ್ನು ಕೂಡಲೇ ಅಧಿಕಾರಿಗಳಿಗೆ ಮೌಖಿಕವಾಗಿ ಅವರಿಗೆ ಹೇಳಿ ಈ ಸಾವಿರ ಮನೆಗಳನ್ನು ಇವತ್ತು ನೀವು ಮೂ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಹಂಚಿಕೆಯನ್ನು ಮಾಡಬೇಕು ಯಾಕಂದರೆ ಇಲ್ಲ ಅಂತ ಹೇಳಿದ್ರೆ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟರೆ ಉಳಿದಿರ್ತಕ್ಕಂಥವ್ರು ಏನು ಅನ್ಯಾಯ ಮಾಡಿದರು ಆ ಒಂಬತ್ತು ಗ್ರಾಮ ಪಂಚಾಯತಿಗಳು ಏನು ಪಾಪ ಮಾಡಿದ್ರು ಏನು ಅನ್ಯಾಯ ಮಾಡಿದರು ಆದರೆ ನೀವು ಇದರಿಂದ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನೀವು ಸೇಡಿನ ರಾಜಕಾರಣ ಮಾಡ್ತಾ ಇದ್ದೀರಾ ನೀವು ಹತ್ತು ವರ್ಷಗಳು ಯಾಕಂದ್ರೆ ನೀವು ಎಲ್ಲಿ ಯಾವ ಸಭೆಗೆ ಹೋದ್ರು ಕೂಡ ನೀವು ಹೇಳ್ತಾ ಇದ್ದೀರಾ ಹತ್ತು ವರ್ಷ ಹಿಂದೆ ಹೋಗ್ಬಿಡ್ತು ಹತ್ತು ವರ್ಷ ನಾನು ಸೋಲಿಸ್ಬಿಟ್ರು ಹತ್ತು ವರ್ಷ ನಾನು ಸೋಲಿಸ್ಬಿಟ್ರು ಅಂತ ಹತ್ತು ವರ್ಷ ಸೋಲಿಸಿದ್ದಕ್ಕೆ ಇವತ್ತು ನೀವು ಆ ಒಂಬತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಶಿಕ್ಷೆ ಕೊಡ್ತಾ ಇದ್ದೀರಾ ಆದ್ರೆ ನೀವು ಒಂಬತ್ತು ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ಗೆ ಕಾಂಗ್ರೆಸ್ ನಿಮ್ಮ ಪಕ್ಷಕ್ಕೆ ಯಾರು ಮತವನ್ನ ಕೊಟ್ಟಿಲ್ವೇ ನಿಮ್ಮ ಬೆಂಬಲಿಗರು ಯಾರು ಅಲ್ಲಿ ಗೆದ್ದಿಲ್ವೇ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಾ ನೀವು ಮಂತ್ರಿಗಳಾಗಿ ಹತ್ರ ಏಳ್ಸ್ಕೊಳ್ಬಾರ್ದು ಪಾರದರ್ಶಕವಾಗಿ ನೀವು ಕೆಲಸ ಮಾಡಬೇಕು ಅನ್ನುವಂಥ ಇಡೀ ಕ್ಷೇತ್ರದ ಜನ ನಿರೀಕ್ಷೆ ಮಾಡ್ತಾರೆ ಆ ಕೆಲಸವನ್ನ ಮಾಡಲಿ ಅನ್ನುವಂಥದ್ದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಆ ಮಾನ್ಯ ಮಂತ್ರಿಗಳಿಗೆ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ ವಿನಂತಿಯನ್ನು ಮಾಡ್ತೇನೆ ಈ ರೀತಿ ಅನ್ಯಾಯ ತಾರತಮ್ಯ ಮಾಡಬಾರ್ದು ನಿಮ್ಗೆ ರಾಹುಲ್ ಗಾಂಧಿ ಅವ್ರು ಹೇಳ್ಕೊಟ್ರ ಈಗ ಮಾಡಿ ಅಂತ ಯಾವಾಗ್ಲೂ ಕೂಡ ಸಂವಿಧಾನ ಬುಕ್ ಇಡ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಈ ರೀತಿ ತೋರಿಸಿ ತೋರಿಸಿ ಮಾತಾಡ್ತಾರಲ್ಲ ಇದೇನ ಹಾಗಾದ್ರೆ ಅದರ ಜೊತೆಗೆ ಇವತ್ತು ನೋಟಿಫಿಕೇಶನ್ ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಅಂದ್ರೆ ನಗರ ಭಾಗದಲ್ಲಿ ನಗರ ಭಾಗದಲ್ಲಿ ಇವತ್ತು ಯಾವ್ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಬುಕ್ ಗಳೆಲ್ಲ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ನಿಮ್ಮ ಕಾಲದಲ್ಲಿ ಇವತ್ತು ಎರಡ್ ಸಾವಿರದ ನಾಲ್ಕರಿಂದ ನೀವು ಕೂಡ ಮಾಡಿದ್ರೆ ಈ ಸ್ವತ್ತು ನಿಮ್ಮ ಕಾಲದಲ್ಲೂ ಕೂಡ ಮಾಡಿದ್ದಾರೆ ನನ್ನ ಕಾಲದಲ್ಲೂ ಕೂಡ ಮಾಡಿದ್ದಾರೆ ಆದ್ರೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಗೋರಿಬಿದ್ನೂರು ತಾಲೂಕಿನಲ್ಲಿ ಈ ಸೊತ್ತು ಕೊಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಈ ಸ್ವತ್ತು ಕೊಡ್ತಾ ಇದ್ದಾರೆ ಇವತ್ತು ಬಾಗೇಪಲ್ಲಿಯಲ್ಲಿ ಈ ಸ್ವತ್ತು ಕೊಡ್ತಾ ಇದ್ದಾರೆ ಶಿಡ್ಲಘಟ್ಟದಲ್ಲಿ ಬಹುಶಃ ನಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ ಇದನ್ನೇ ಇದು ನಿಮ್ಗೆ ಶೋಭೆ ತರೋದಿಲ್ಲ ಇದು ನಿಮಗೆ ಶೋಭೆ ತರೋದಿಲ್ಲ ನೀವು ಎಲ್ಲಾ ತಾಲೂಕುಗಳಲ್ಲಿ ನೀವು ಉಸ್ತುವಾರಿ ಇರ್ತಕ್ಕಂತ ಉಳಿದಂತ ತಾಲೂಕುಗಳಲ್ಲಿ ಇವತ್ತು ಈ ಸ್ವತ್ತು ಕೊಡ್ತಾ ಇದ್ದಾರೆ ಚಿಂತಾಮಣೆಯಲ್ಲಿ ಯಾಕೆ ಕೊಡ್ತಾ ಇಲ್ಲ ಆದ್ರೆ ನಿಮ್ಮನ್ನು ಸೋಲ್ಸಿದ್ದಾರೆ ಅಂತನಾ ಶಿಕ್ಷೆನಾ ಇವತ್ತು ಎಷ್ಟೋ ಜನ ಇಲ್ಲಿ ಚಿಂತಾಮಣಿ ಕ್ಷೇತ್ರದಿಂದ ವ್ಯಾಪಾರಸ್ಥರು ಇವತ್ತು ರಿಯಲ್ ಎಸ್ಟೇಟ್ ಮಾಡೋರು ಜಮೀನುಗಳು ಖರೀದಿ ಮಾಡ್ತಕ್ಕಂಥವ್ರು ಸೈಟ್ ನಿವೇಶನ ಮಾಡ್ತಕ್ಕಂಥವರು ಇವತ್ತು ಈ ತೊಂದರೆಗಳು ನಮಗ್ ಬೇಡಪ್ಪ ಇಲ್ಲಿಂದ ಇವತ್ತು ಬಾಗೇಪಲ್ಲಿಗೆ ಹೊಸಕೋಟೆಗೆ ಬೇರೆ ಬೇರೆ ಕಡೆ ಇವತ್ತು ಹೋಗ್ತಾ ಇದ್ದಾರೆ ಆದ್ರೆ ಯಾರಿಗೂ ಕೂಡ ಹೇಳ್ಕೊಡುವಂತ ಶಕ್ತಿ ಇಲ್ಲ ನಾ ಹಿಂದೆ ಹೇಳ್ತಾ ಇದ್ದೆ ಸ್ವಾತಂತ್ರ್ಯ ಇಲ್ಲ ಅಂತ ಇವತ್ತು ಸ್ವಾತಂತ್ರ್ಯ ಇಲ್ಲ ಖಂಡಿತವಾಗಿ ಅವ್ರಿಗಾಗಿರ್ತಕ್ಕಂಥ ನೋವುಗಳನ್ನು ಹೇಳ್ಕೊಡುವಂತ ಶಕ್ತಿ ಕೂಡ ಇಲ್ಲ ಕಳ್ಕೊಂಡಿದ್ದಾರೆ ನೀವು ನೀವಿದ ಸರಿಪಡಿಸ್ಬೇಕು ನೀವಿಂದ ತಾರತಮ್ಯ ನೀವು ಯಾಕಂದ್ರೆ ನೀವು ನಿಮ್ಮ ಜುಸ್ತಿ ಉಸ್ತುವಾರಿ ಕಾಲದಲ್ಲಿ ಈ ರೀತಿ ಘಟನೆಗಳಾಗಿದೆ ಈ ರೀತಿ ಯಾಕಂದ್ರೆ ನಾನು ಸೋಮಣ್ಣವರು ಹಿಂದೆ ವಸತಿ ಸಚಿವರಾಗಿದ್ದಾಗ ಸಾವಿರದ ನೂರ ಎಪ್ಪತ್ತು ಮನೆಗಳನ್ನೂರ ಸಾವಿರದ ನಾನೂರ ಐವತ್ತು ಮನೆಗಳನ್ನ ನಾವು ಮಂಜೂರು ಮಾಡಿಸ್ಕೊಂಡು ಬಂದಿದ್ವಿ ನಾನು ಮಂಜೂರು ಮಾಡಿಸ್ಕೊಂಡು ಬಂದಾಗ ಈ ರೀತಿ ತಾರತಮ್ಯ ನಾನು ಮಾಡಲಿಲ್ಲ ನಾನು ಆವತ್ತು ನೋಡಿ ಮೂವತ್ತು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಕೂಡ ಹಂಚಿದ್ವಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ನಾವು ಹಂಚಿದ್ದೀವಿ ಈ ರೀತಿ ತಾರತಮ್ಯ ನಾವು ಯಾವತ್ತು ಕೂಡ ಮಾಡಿಲ್ಲ ಆದರೆ ನೀವು ಯಾಕೆ ಮಾಡ್ತಾ ಇದ್ದೀರಾ ನನಗೆ ಇರ್ತಕ್ಕಂಥ ಮಾಹಿತಿ ಕೆಲವು ಅಧಿಕಾರಿಗಳು ಹೋಗಿ ಸರ್ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಕೊಡಬೇಕು ಅಂದರೆ ಏ ಬಿಡ್ರಿ ಜೆ ಡಿ ಎಸ್ನವ್ರಿಗೆ ಯಾಕೆ ಕೊಡಬೇಕು ಜೆ ಡಿ ಎಸ್ ಪಂಚಾಯತಿಗಳಿಗೆ ಯಾಕೆ ಕೊಡ್ಬೇಕು ಬಿಡ್ರಿ ನಾನು ಹೇಳದಂತ ಹೇಳ್ರಿ ಅವ್ರೇನು ಮಾಡ್ತಾರೆ ಅವ್ರು ಹೆಚ್ಚಾಗಿ ಏನಾದರೂ ಮಾತನಾಡಕ್ಕೆ ಹೋದ್ರೆ ವರ್ಗಾವಣೆ ಇದು ಸರಿ ಇಲ್ಲ ಇದು ನೀವು ತಕ್ಷಣ ಯಾಕಂದ್ರೆ ನೀವು ನಮ್ಮ ಈ ಕ್ಷೇತ್ರದಲ್ಲಿ ನೀವು ಶಾಸಕರಾಗಿ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿ ನಿಮ್ಗೆ ಗೌರವ ಆದರೆ ಇಡೀ ಕ್ಷೇತ್ರಕ್ಕೆ ಹೋಗುತ್ತೆ ಇಡೀ ಜಿಲ್ಲೆಗೆ ಹೋಗುತ್ತೆ ಅದು ನೀವು ಮಾದರಿ ಆಗ್ಬೇಕು ನೀವು ಆದರ್ಶರಾಗಬೇಕು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ನಿಮ್ಮನ್ನ ಫಾಲೋ ಮಾಡ್ತಾ ಇರತಕ್ಕಂಥ ಹಲವು ಶಾಸಕರು ಇರ್ತಾರೆ ಅವರೆಲ್ಲರಿಗೂ ಕೂಡ ಮಾದರಿ ಆಗ್ಬೇಕು ಅವರೆಲ್ಲರಿಗೂ ಕೂಡ ನೀವು ಆದರ್ಶರಾಗಬೇಕು ದಯಮಾಡಿ ಈ ರೀತಿ ಮಾಡಬೇಡಿ ಸರ್ ನೀವು ಆ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಈಗಲೂ ಕೂಡ ಕಾಲ ಮಿಂಚಿಲ್ಲ ಈಗಲೂ ನೀವು ಅಧಿಕಾರಿಗಳಿಗೆ ಮೌಖಿಕವಾಗಿ ಹೇಳಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ ಇದನ್ನು ಹಂಚಿಕೆ ಮಾಡುವಂಥ ಕೆಲಸವನ್ನು ಇವತ್ತು ನೀವು ಮಾಡಿ ಅದರ ಜೊತೆಗೆ ನಿನ್ನೆ ಒಂದು ಇವತ್ತು ಬೆಳಗ್ಗೆ ಪೇಪರ್ನಲ್ಲಿ ನೋಡಿದೆ ಚತುಷ್ಪಥ ರಸ್ತೆ ಇವತ್ತು ನಾನು ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ನಾನು ಮಾಡಿದ್ದೀನಿ ಅನ್ನುವಂಥದ್ದನ್ನು ಸಂತೋಷ ನೀವು ಕೂಡ ಶಾಸಕರಾಗಿ ಮಂತ್ರಿಗಳಾದ ಮೇಲೆ ಕೇಂದ್ರ ಸಚಿವರಂತ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಶಾಸಕರಾಗಿ ಮಂತ್ರಿಗಳಾದ ಮೇಲೆ ಕೇಂದ್ರ ಸಚಿವರಂತ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಭೇಟಿ ಮಾಡಿದ್ದೀರಾ ನೀವು ಹಿಂದೆ ಕೂಡ ಭೇಟಿ ಮಾಡಿದ್ರಿ ಆದರೆ ನೀವು ಪತ್ರವನ್ನು ಕೂಡ ಕೊಟ್ಟಿದ್ದೀರಾ ಆದರೆ ನಾನು ಇವತ್ತು ನೀವು ಒಬ್ಬರೇ ನಾನು ಮಾಡಿದ್ದೀನಿ ಅನ್ನುವಂಥದ್ದಲ್ಲ ಹಿಂದಿನ ಸಂಸದರು ಮುನ್ಸ್ವಾಮಿ ಅವರು ಅನೇಕ ಬಾರಿ ಅವರ ಸಚಿವರನ್ನ ಭೇಟಿ ಮಾಡಿ ಅವರು ಕೂಡ ಪತ್ರಗಳನ್ನು ಕೊಟ್ಟು ಮುನ್ಸ್ವಾಮಿ ಅವರದ್ದು ಕೂಡ ಇದರಲ್ಲಿ ಪಾತ್ರ ಇದೆ ಮುನ್ಸ್ವಾಮಿ ಮುನ್ಸ್ವಾಮಿ ಅವ್ರಿಗೂ ಕೂಡ ಇದರ ಶ್ರೇಯಸ್ಸು ಸಲ್ಲಬೇಕು ಒಬ್ಬರೇ ನಾನೇ ಕೊಟ್ಟಿದ್ದು ನಾನೇ ಮಾಡಿದ್ದು ಅನ್ನುವಂಥದ್ದು ಕೂಡ ಸರಿ ಇಲ್ಲ ಇದು ಅವರ ಪಾತ್ರ ಇದೆ ಮುನ್ಸ್ವಾಮಿ ಅವರು ಅನೇಕ ಸಾರಿ ಯಾಕಂದ್ರೆ ಇಲ್ಲಿ ಆ ಬೈಪಾಸ್ ಮಾಡಿದಾಗ ಮುನ್ನೂರ ಕೋಟಿ ರೂಪಾಯಿ ಅದನ್ನು ಮಂಜೂರು ಮಾಡಿಸಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವತ್ತು ಚತುಷ್ಪಥ ರಸ್ತೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಇವತ್ತು ಮುಳುಬಾಗಲವರೆಗೂ ಕೂಡ ಆಗ್ಬೇಕು ಅನ್ನುವಂತ ಮಾಹಿತಿ ಅನೇಕ ಸಾರಿ ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ ಅವರು ಕೂಡ ಪತ್ರವನ್ನ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಸಲ್ಲಬೇಕಾಗ್ತದೆ ಅವ್ರದ್ದು ಕೂಡ ಪಾತ್ರ ಇದೆ ಅದರಲ್ಲಿ ಅವ್ರದ್ದು ಕೂಡ ಪಾತ್ರ ಇದೆ ಹಾಗಾಗಿ ಇಂಥ ಸೂಕ್ಷ್ಮ ವಿಚಾರಗಳನ್ನ ನೀವು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥದ್ದು ಈ ಕ್ಷೇತ್ರದ ನಾನು ಮಾಜಿ ಶಾಸಕನಾಗಿ ಮತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರ ವಿನಂತಿ ಅವರಿಗೆ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥ ವಿನಂತಿಯನ್ನು ಮಾಡ್ತೇವೆ ಸರ್ ಇದೇ ರೀತಿ ತಾರತಮ್ಯ ನಾನು ಈಗಾಗ್ಲೇ ಈ ಖಾತೆಗಳ ವಿಚಾರದಲ್ಲಿ ನಾವು ಪ್ರತಿಭಟನೆಗಳನ್ನ ಮಾಡಬೇಕು ಕೂಡ ಈ ಹಿಂದೆ ಹೇಳಿದ್ದೆ ನಾವು ಇನ್ನು ಎಷ್ಟು ದಿವಸ ಅಂತ ನೋಡಕ್ಕಾಗುತ್ತೆ ನಾವು ಜನರ ಪರವಾಗಿ ಜನರಿಗೆ ಅನಾನುಕೂಲ ಆದಾಗ ನಾವು ಅವ್ರ ಪರವಾಗಿ ನಿಲ್ಬೇಕಾಗ್ತದೆ ನೀವು ಈಗ ಯಾಕೆ ಅವ್ರ ಹತ್ರ ನೀವು ಗ್ರಾಮ ಪಂಚಾಯಿತಿಗಳಿಂದ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ ಯಾಕೆ ನೀವು ಟ್ಯಾಕ್ಸ್ ಗಳು ಕಟ್ಸ್ಕೊಂತ ಇದೀರಾ ಯಾಕೆ ನೀವು ಈ ಸ್ವತ್ತು ಮಾಡ್ತಾ ಇಲ್ಲ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸೇಡಿನ ರಾಜಕಾರಣ ನಡೀತಾ ಇದೆ ಈ ಸೇಡಿನ ರಾಜಕಾರಣಕ್ಕೆ ನಾವು ಕೂಡ ಅದಕ್ಕೆ ಪ್ರತಿ ತಂತ್ರ ರೂಪಿಸ್ತೇವೆ ಇವರ ವಿರುದ್ಧ ಶಾಸಕರ ವಿರುದ್ಧ ಮಂತ್ರಿಗಳ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಇನ್ನು ಪ್ರತಿಭಟನೆಗಳು ಮಾಡಬೇಕು ನಮ್ಗೆ ವಿಧಿ ಇಲ್ಲ ಮಾಡಲೇಬೇಕಾಗ್ತದೆ ನಾವು ಇಷ್ಟು ದಿವಸ ಹೇಳ್ತಾ ಇದ್ವಿ ಬಟ್ ಇನ್ನು ಇನ್ನು ಮುಂದೆ ನಾವು ಈ ರೀತಿ ಇದನ್ನು ನೋಡ್ಕೊಂಡು ಆಗೋದಿಲ್ಲ ಎಷ್ಟೋ ಜನ ಅವ್ರ ಹತ್ರ ಇರ್ತಕ್ಕಂಥವರು ನಮಗೆ ಪಾಪ ಹೇಳ್ತಾರೆ ಸರ್ ನಾವು ಮಾತಾಡೋಕ್ಕಾಗಲ್ಲ ಸರ್ ನೀವು ಮಾಡಿದೆ ಮಾತಾಡಿ ಸರ್ ಮಾತಾಡಿ ಸರ್ ಮಾಡಿ ಸರ್ ಅಂತ ಏನು ಮಾಡ್ತಾರೆ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಏನೋ ಏನ್ ಸಮಸ್ಯೆ ಇವಾಗ ಎಲ್ಲಾ ಕಡೆನೂ ಮಾಡ್ತಾ ಇದಾರೆ ಇಲ್ಲಿ ಯಾಕೆ ಸಮಸ್ಯೆ ಚಿಂತಾಮಣಿಯಲ್ಲಿ ನೀವ್ ಯಾಕೆ ಹ್ಯಾಂಡ್ ಓವರ್ ಮಾಡ್ಕೊಬೇಕಾಗಿತ್ತು ಒಂದ್ಸಾರಿ ನೀವು ಹ್ಯಾಂಡ್ ಓವರ್ ಮಾಡ್ಕೊಂಡ್ ನಿಮ್ಮ ಕಾಲದಲ್ಲೇ ನೀವು ಮಾಡಿದ್ದೀರಾ ನಿಮ್ಮ ಕಾಲದಲ್ಲೇ ನೀವು ಮಾಡಿದ್ದೀರಾ ಈ ಸ್ವತ್ತುಗಳು ಮಾಡ್ತಾ ಇದ್ದೀರ ನನಗೆ ಒಂದನ್ಸಿದ್ದು ಸುಧಾಕರ್ ಅವ್ರಿಗೆ ಲಾಭ ಇಲ್ಲದಿದ್ದೇನು ಮಾಡಲ್ಲ ಅಂತ ಲಾಭ ಇಲ್ದಿದ್ದು ಇದರಿಂದ ಏನೋ ಇರುತ್ತೆ ಲಾಭ ಇಲ್ದಿದ್ದು ಏನೂ ಮಾಡೋದಿಲ್ಲ ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಚೀಟ್ಲಘಟ್ಟ ತಾಲೂಕು ಮೊನ್ನೆ ನಾನು ಹೇಳಿದೆ ಆರ್ನೂರ ಎಪ್ಪತ್ತೆರಡು ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದ್ದೀರ ಸರ್ಕಾರಕ್ಕೆ ಕ್ಯಾಬಿನೆಟ್ ಇಟ್ಟು ಇದನ್ನ ಇಂಡಸ್ಟ್ರಿ ಮಾಡಬೇಕು ಅಂತಿಟ್ಟಿದ್ದೀರ ಸಂತೋಷ ನಿಮ್ಗೆ ಬಿಟ್ಟಿದ್ದೀರಲ್ಲ ಈಗ ನೀವು ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಹಂಚಿಲ್ವಾ ನೀವು ಗ್ಯಾರಂಟಿ ಕಾರ್ಡ್ಗಳೆಲ್ಲ ಹಂಚಿದ್ರಲ್ಲ ಐದು ಯಾವುದು ಐದು ಗ್ಯಾರಂಟಿಗಳು ಅದರಲ್ಲಿ ಇದೇ ಒಂದು ಇಂಪ್ಲಿಮೆಂಟೇ ಆಗಲಿಲ್ಲ ಇಂಪ್ಲಿಮೆಂಟೇ ಆಗಲಿಲ್ಲ ನೀವು ಇದರಲ್ಲಿ ಯಾವುದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ರಾಹುಲ್ ಗಾಂಧಿ ಅವರು ಹೇಳಿಬಿಟ್ಟಿದ್ದಾರೆ ಟಕಾಟಕ್ ಒಂದು ಲಕ್ಷ ಟಕಾಟಕ್ ಒಂದು ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿಲ್ವಾ ಆ ಒಂಬತ್ತು ಪಂಚಾಯತ್ಗಳಿಗೆ ನೀವು ಕ್ಯಾಂಪೇನೆ ಮಾಡಿಲ್ವಾ ನೀವು ಓಟ್ ಕೇಳೋಕೆ ಹೋಗಿಲ್ವಾ ಇದೆಲ್ಲ ಅಂದ್ರೆ ನೀವು ನಾನು ಗೆದ್ದು ಹೋಗಿದ್ದೀನಿ ನನಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀನಿ ಇದನ್ನೇ ಹೇಳೋದು ಹಿಟ್ಲರ್ ರಾಜಕಾರಣ ಬೇಡ ಅಂತ ಒಂದು ಸಮಾಜದಲ್ಲಿ ಗೌರವವಾಗಿ ನಡ್ಕೊಳ್ಳುವಂಥದ್ದನ್ನು ಮಾಡಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ನೀವು ಇನ್ನೂ ಮೂರು ಮುಕ್ಕಾಲು ವರ್ಷ ನೀವು ಶಾಸಕರಾಗಿ ಮಂತ್ರಿಗಳಾಗಿ ಎಷ್ಟು ದಿವಸ ಇರ್ತೀರೋ ನಮ್ಗೆ ಗೊತ್ತಿಲ್ಲ ಆದರೆ ಶಾಸಕರಾಗಂತೂ ನೀವು ಇರ್ತೀರಾ ಇನ್ನು ಮೂರು ಮುಕ್ಕಾಲು ವರ್ಷ ಇರ್ತೀರಾ ಆದರೆ ಗೌರವವಾಗಿ ನಡ್ಕೊಬೇಕಲ್ಲ ಸಮಾಜ ಮಾಡ್ತಾ ಇರ್ತಕ್ಕಂಥ ಸರಿ ಈಗ ನೀವು ನನಗೆ ಯಾವತ್ತೂ ಹೇಳ್ತಾ ಓದಿರೋದು ಎಸ್ ಎಸ್ ಎಲ್ ಸಿ ಓದಿರೋಬೇಕ ಎಸ್ ಎಸ್ ಎಲ್ ಸಿ ಓದಿರೋದು ನಾನು ನನ್ನ ನಾಮಿನೇಷನ್ ಸಲ್ಲುವಂತ ಸಂದರ್ಭದಲ್ಲಿ ಸರ್ಟಿಫಿಕೇಟ್ ಕೊಟ್ಟಿರೋದು ಎಸ್ ಎಸ್ ಎಲ್ ಸಿ ಓದಿರೋನ್ ಕೈಯ್ಯಲ್ಲಿ ಇಷ್ಟೆಲ್ಲ ಹೇಳ್ಸ್ಕೊಬೇಕಾ ನೀವು ನಮಗ್ ನಾಚಿಕೆ ಆಗುತ್ತೆ ನಮಗ್ ನಾಚಿಕೆ ಆಗುತ್ತೆ ನಾ ಎಸ್ ಎಸ್ ಎಲ್ ಸಿ ಓದಿರೋ ಇಷ್ಟೆಲ್ಲ ಹೇಳ್ಬೇಕಾಗಿ ಅಂತ ಡಬಲ್ ಡಿಗ್ರಿ ಮಾಡಿರೋರು ನೀವು ಡಾಕ್ಟ್ರು ದಯಮಾಡಿ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಇದನ್ನ ಸರಿಪಡಿಸಿ ಗೌರವಯುತವಾಗಿ ನಡ್ಕೊಳ್ಳುವಂಥ ಕೆಲಸ ಮಾಡಿ ಎನ್ನುವಂತ ವಿನಂತಿಯನ್ನು ಮಾಡ್ತೇನೆ ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಚೀಟ್ಘಾಟೆ ತಾಲೂಕು ಮೊನ್ನೆ ನಾನು ಹೇಳಿದೆ ಆರ್ನೂರ ಎಪ್ಪತ್ತೆರಡು ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದೀರ ಸರ್ಕಾರಕ್ಕೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ಇಂಡಸ್ಟ್ರಿ ಮಾಡಬೇಕು ಅಂತ ಇಟ್ಟಿದ್ದೀರ ಸಂತೋಷ ನಿಮ್ಗೆ ಕ್ಯಾಬಿನೆಟ್ಗೆ ಆ ಪವರ್ ಇದೆ ನೀವು ಮಾಡಿ ಆದರೆ ಇದರ ಹಿಂದೆ ಸ್ವಾರ್ಥ ಇದೆ ಅಂತ ಹೇಳಿದ್ನಲ್ಲ ಈಗ ನೀವು ಇವು ಕಾವಲ್ಕಾನಹಳ್ಳಿಯಲ್ಲಿ ಇವತ್ತು ಬೆಟ್ಟದ ಆ ಸರ್ವೆ ನಂಬರ್ಗಳಿದೆಯಲ್ಲ ಆ ಬೆಟ್ಟದ ಸರ್ವೆ ನಂಬರ್ ಈಗಾಗಲೇ ಹೈಕೋರ್ಟ್ ಅಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ ಗುಜರಾಹಿ ತಗೊಳ್ಳಿ ಅಂತ ನೀವು ಜಿಲ್ಲಾಧಿಕಾರಿಗಳು ಆ ಜಿಲ್ಲಾಧಿಕಾರಿಗಳು ಈ ಸರ್ವೆ ನಂಬರ್ಗಳನ್ನ ಕೂಡ ಸೇರಿಸಿ ಇವತ್ತು ಪ್ರಪೋಸಲ್ ಕಳಿಸಿದ್ದಾರೆ ನೀವು ಸರ್ಕಾರಕ್ಕೆ ಮಾಡ್ತಾ ಇರತಕ್ಕಂಥ ವಂಚನೆ ಅಲ್ವಾ ಇದು ಅದ್ರಲ್ಲಿ ನಿಮ್ಮ ಸ್ವಾರ್ಥ ಅಲ್ವಾ ಇದು ಇವತ್ತು ಯಾವುದು ಪ್ರಪೋಸಲ್ ಹೋಗಿದೆ ಈ ಪ್ರಪೋಸಲ್ ಹೋಗಿರೋದ್ರಲ್ಲಿ ಈ ಸರ್ವೆ ನಂಬರ್ಗಳಿದೆ ಈ ಬೆಟ್ಟದ ಸರ್ವೆ ಯಾವುದೋ ಕೈಲಾಸ ಪರ್ವತ ಮಾಡ್ಕೊಂಡಿದಾರಲ್ಲ ಈ ಸರ್ವೆ ನಂಬರ್ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮತಿ ಮಂಗಲ ಇಲ್ಲ ಯಾವುದು ಏನು ಏನಾಗಿದೆ ರಾಜ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ ಆದೇಶ ಇದೆ ಇದನ್ನ ವಾಪಸ್ ತಗೊಳ್ಳಿ ಮುಜರಾಯಿ ಇಲಾಖೆಗೆ ವಾಪಸ್ ತಗೊಳ್ಳಿ ಅಂತ ಮುಜರಾಯಿ ಇಲಾಖೆಯಲ್ಲಿ ಇವರು ಏನೇನ್ ಮಾಡಿದ್ರು ಅಲ್ಲಿ ಹಾಗೆ ಮುಜರಾಯಿ ಇಲಾಖೆ ಯಾವುದೇ ತೀರ್ಮಾನಗಳು ತಗೊಂಡಿಲ್ಲ ಅದನ್ನು ವಾಪಸ್ ತಗೊಳ್ಳುವಂತ ಪ್ರಕ್ರಿಯೆಗಳು ನಡೆದಿಲ್ಲ ಅಲ್ಲಿ ಆದ್ರೆ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯ ಹೆಸರು ಹೇಳ್ಕೊಂಡು ಇವೆಲ್ಲ ಸ್ವಾರ್ಥ ಹಿಂದೆ ಹಿಂದೆ ಸ್ವಾರ್ಥ ಇರುತ್ತೆ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತಾ ಇರ್ತಕ್ಕಂಥದ್ದು ಇನ್ನೂ ಅನೇಕ ಇದಾವೆ ಹೇಳ್ತೀನಿ ಮುಂದೆ ಹೇಳ್ತೀನಿ ಇವತ್ತು ಇದೊಂದು ನಿಮ್ಗೆ ಒಂದು ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು ಆದ್ರೆ ಇವ್ರ ಸ್ವಾರ್ಥ ಇವ್ರ ಲಾಭ ಇದೆಲ್ಲ ಏನು ಮಾಡೋದಿಲ್ಲ ಅನ್ನುವಂಥದ್ದಕ್ಕೆ ಇದೊಂದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಇದ್ರೂ ಕೂಡ ಆದರೆ ಈ ಜಿಲ್ಲಾಧಿಕಾರಿಗಳು ಇವತ್ತು ಆ ಸರ್ವೆ ನಂಬರ್ಗಳನ್ನ ಇವತ್ತು ಕ್ಯಾಬಿನೆಟ್ ಕಳಿಸಿದ್ದಾರೆ ಪ್ರಪೋಸಲ್ ಕಳಿಸಿದ್ದಾರೆ ಅದರಲ್ಲಿ ಇದನ್ನು ಸೇರಿಸಿದ್ದಾರೆ ಹಾಗಾಗಿ ನಾನು ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಷ್ಟೇ ಹೇಳ್ತಕ್ಕಂಥದ್ದು ಈ ರೀತಿ ತಾರತಮ್ಯ ಈ ರೀತಿ ಅನ್ಯಾಯ ಯಾರಿಗೂ ಕೂಡ ಮಾಡಬೇಡಿ ಆ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವ್ರು ನಿಮಗೆ ಓಟ್ ಹಾಕಿಲ್ವಾ ಅಲ್ಲಿ ಬಡ ಬಡವರಿಲ್ವಾ ಎಸ್ ಸಿ ಎಸ್ ಟಿ ಇಲ್ವಾ ಪರಿಶಿಷ್ಟ ಜಾತಿಯವರಿಲ್ವಾ ಪರಿಶಿಷ್ಟ ಜನಾಂಗದವರಿಲ್ವಾ ಪರಿಶಿಷ್ಟ ಪಂಗಡದವರಿಲ್ವಾ ಹಿಂದುಳಿದ ವರ್ಗಗಳಿಲ್ವಾ ಸಾಮಾನ್ಯ ವರ್ಗದಲ್ಲಿ ಬಡವರಿಲ್ವಾ ಯಾಕಂದರೆ ಮಾಡ್ತೀರಾ ಆದರೆ ನಾನು ಗೆದ್ದು ಬಿಟ್ಟಿದ್ದೀನಿ ನಾನು ಅಧಿಕಾರದಲ್ಲಿದ್ದೀನಿ ಇಂಥ ದರ್ಪ ದಬ್ಬಾಳಿಕೆ ದೌರ್ಜನ್ಯ ಇದು ಜಾಸ್ತಿ ದಿವಸ ನಿಲ್ಲೋದಿಲ್ಲ ದಯಮಾಡಿ ಈಗಲಾದರೂ ಅರ್ಥ ಮಾಡಿಕೊಡಿ ಅದನ್ನು ಸರಿಪಡಿಸ್ಕೊಂಡು ಸರಿಪಡಿಸಿ ನೀವು ಅಧಿಕಾರಿಗಳಿಗೆ ಹೇಳಿ ಮೂವತ್ತು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಹಂಚಿಕೆ ಮಾಡುವಂಥದ್ದನ್ನು ಮಾಡಿ ಅನ್ನುವಂಥದ್ದನ್ನು ನಿಮ್ಮ ಸಮಕ್ಷಮದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಕ್ಷೇತ್ರ ಜಿಲ್ಲೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ